Hi friends, welcome back to our channel. ಇವತ್ತು ಕಡಲೆಪುರಿ ಒಗ್ಗರಣೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಬಂದು ಕಡಲೆಪುರಿ ತೊಗೊಂಡಿದ್ದೀವಿ, ಅದಾದಮೇಲೆ ಕಡಲೆ ಬೀಜ ತೊಗೊಂಡಿದ್ದೀವಿ, ಮತ್ತು ಕಡಲೆಪಪ್ಪು, ಅಚ್ಚ ಖಾರದ ಪುಡಿ, ಚೆನ್ನಾಗಿ ತೊಳೆದು ಒಣಸ್ಕೊಂಡಿರೋ ಕರ್ಬೇವಿನ ಸೊಪ್ಪು, ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸ್ದಿರ ಚೆನ್ನಾಗಿ ಜಜ್ಜಿಟ್ಕೊಂಡಿದ್ದೀವಿ. ಅದಾದಮೇಲೆ ಅರಿಶಿನ ಪುಡಿ, ಇದು ಬಂದು ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಈ ಥರ ಕಡಲೆಪುರಿನ ಹಾಕ್ಕೊಂಡು ಲೈಟಾಗಿ ಬ್ರೌನ್ ಕಲರ್ ಬರೋ ತನಕ ಇದು ಮಾಡ್ಕೋಬೇಕು. ತಕ್ಷಣ ಎತ್ಬಿಡಬೇಕು, ಇಲ್ಲಾಂದರೆ ಫುಲ್ ಸೀದೋಗ್ಬಿಡುತ್ತೆ. ನೋಡಿ, ಇದೇ ರೀತಿ ಇಷ್ಟಿಷ್ಟೇ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಬರಬೇಕು. ಕಡಲೆಪುರಿನ ಮಾತ್ರ ಬೇಗ ಬೇಗ ಎತ್ಬಿಡಬೇಕು, ಇಲ್ಲಾಂದರೆ ನೋಡಿ ಫುಲ್ ಬ್ರೌನ್ ಕಲರ್ ನಮಗೆ ಸೀದೋಗ್ಬಿಡುತ್ತೆ. ಇಷ್ಟಿಷ್ಟು ಹಾಕಿ ಸುಮ್ಮನೆ ಹೆಂಗಂದು ಹಿಂಗೆ ಹತ್ಬಿಡ್ಬೇಕಷ್ಟೇ, ಇಲ್ಲಾಂದರೆ ಫುಲ್ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಯಾವ ರೀತಿ ಮಾಡ್ತೀರಾ ಅಂತ ಶೇರ್ ಮಾಡಿ. ನಾವು ಈ ರೀತಿ ಮಾಡ್ಕೊತೀವಿ. ಎಲ್ಲಾದರೂ ಔಟ್ಸೈಡ್ ಹೋಗಬೇಕು ಅಂದರೆ, ಇಲ್ಲ ಮನೇಲಿ ಏನಾದರೂ ಸ್ನ್ಯಾಕ್ಸ್ ಥರ ಮಾಡ್ಕೊಂಡು ತಿನ್ಬೋದಲ್ವಾ, ಈ ರೀತಿ ಮಾಡ್ಕೊತೀವಿ.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊತಾ ಇರಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಳಕ್ಕೆ ಹೋಗಬೇಡಿ.
ಈ ರೀತಿಯಾಗಿ ಇಷ್ಟಿಷ್ಟೇ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಕಡಲೆ ಬೀಜ ಹಾಕ್ಕೊಂಡಿವಿ. ಈ ಜಾಲರದಲ್ಲಿ ಮಾಡೋದ್ರಿಂದ ಏನಂದರೆ ಅಷ್ಟು ನಮಗೆ ಎತ್ಕೊಳೋದಕ್ಕೆ ಬೇಗ ಈಸಿ ಆಗುತ್ತೆ. ಬೇರೆ ಜಾಲರದಲ್ಲಿ ಮಾಡ್ತೀವಿ ಅಂದಾಗ ಅದು ಎತ್ಕೊಳೋ ಅಷ್ಟರಲ್ಲೆಲ್ಲ ಸೀದೋಗ್ಬಿಟ್ಟಿರುತ್ತಲ್ವ, ಅದಕ್ಕೋಸ್ಕರ ಕಡಲೆ ಬೀಜನೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಅದು ಕ್ರಿಸ್ಪಿಯಾಗಿರೋದಿಲ್ವಲ್ಲ, ಅದಕ್ಕೋಸ್ಕರನೇ. ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡಬೇಕಾಗುತ್ತೆ, ಯಾಕಂದರೆ ಅದು ಚೆನ್ನಾಗಿ ಫ್ರೈ ಆಗಬೇಕಲ್ವ, ಅದಕ್ಕೋಸ್ಕರ. ಇನ್ನು ಕಡಲೆಪುರಿ ಆದರೆ ಸುಮ್ಮನೆ ಹಿಂಗಂದು ಹಿಂಗೆ ಎತ್ಬಿಡಬೇಕು. ಕಡಲೆ ಬೀಜನ ಮಾತ್ರ ತುಂಬ ಫ್ರೈ ಮಾಡ್ತಾನೆ ಇರಬೇಕು. ನೋಡಿ, ಇದನ್ನು ಕೂಡ ಕಡಲೆಪುರಿಯಾಗಿ ಹಾಕಿದ್ವಲ್ಲ, ಅದಕ್ಕೆ ಹಾಕ್ಕೊಂಡಿದ್ದೀವಿ. ಇಲ್ಲಿ ಜಾಲರ ಇರೋದ್ರಿಂದ ಬೇಗ ನಮ್ಗೆ ಈಸಿ ಆಗುತ್ತೆ. ಈಗ ಕಡಲೆಪಪ್ಪು ಹಾಕ್ಕೊತಾ ಇದ್ದೀವಿ. ನೋಡಿ, ಕಡಲೆಪಪ್ಪು ಹಾಕಿದ ತಕ್ಷಣ ನೊರೆ ಹೇಗೆ ಬರ್ತಾ ಇದೆ ಅಂತ. ಅದು ಮೆತ್ತಗಿರುತ್ತಲ್ವ, ಅದು ಸ್ವಲ್ಪ ಬ್ರೌನಿಷ್ ಕಲರ್ ಬರೋ ತನಕ ಅದನ್ನು ಫ್ರೈ ಮಾಡ್ಕೋಬೇಕು. ಯಾಕಂದರೆ ಆಲ್ರೆಡಿ ಎಣ್ಣೆ ಚೆನ್ನಾಗಿ ಕಾದಿರುತ್ತಲ್ವ, ಅದಕ್ಕೋಸ್ಕರ. ಇದನ್ನು ಕೂಡ ಕಡಲೆಪುರಿ ಒಳಗಡೆಗೆ ಹಾಕೋಬೇಕು.
ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ನಮ್ಗೆ ಎತ್ಕೊಳೋದಕ್ಕಾಗಲ್ಲ ಮತ್ತು ಅದು ನೀಟಾಗಿ ಫ್ರೈ ಕೂಡ ಆಗಲ್ಲ. ಅದಕ್ಕೋಸ್ಕರ ಇಷ್ಟು ಇಷ್ಟೇ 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 ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಹಾಕ್ಕೊಂಡ್ವಿ ಅಂದರೆ ಅದು ಸೀದೋಗ್ಬಿಡುತ್ತೆ. ಇವಾಗ ನೋಡ್ಬೋದು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ವಿ. ಸಿಪ್ಪೆ ತೆಗೆದಿರೋ ಬೆಳ್ಳುಳ್ಳಿ ಜಜ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಬೆಳ್ಳುಳ್ಳಿ ಕೂಡ ಸ್ವಲ್ಪ ಬ್ರೌನ್ ಕಲರ್ ಥರ ಫ್ರೈ ಮಾಡ್ಕೋಬೇಕು. ಇದೇ ಬೆಳ್ಳುಳ್ಳಿಗೆ ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಬೇಕು. ಯಾಕಂದರೆ ಎಣ್ಣೆ ಆಲ್ರೆಡಿ ಕಾದಿದೆಯಲ್ಲ, ಅದಕ್ಕೋಸ್ಕರ ಸ್ಟವ್ ಆಫ್ ಮಾಡಿಕೊಂಡು ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ನೀಟಾಗಿ ಎಣ್ಣೆ ಎಲ್ಲ ಸೋರಿಸ್ಕೊಂಡು ಇದನ್ನು ಕೂಡ ಕಡಲೆಪುರಿ ಒಳಗಡೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಹೇಗಿದೆ ಇದು, ಕ್ರಿಸ್ಪಿಯಾಗಿರುತ್ತಲ್ವ. ಈಗ ನೋಡಿ ಉಪ್ಪು, ಖಾರದ ಪುಡಿ ಮತ್ತು ಅರಿಶಿನ ಪುಡಿನ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಖಾರದ ಪುಡಿ ಆಯಿತು, ಇವಾಗ ಉಪ್ಪು ಹಾಕ್ಕೊತಾ ಇದ್ದಾರೆ. ಅರಿಶಿನ ಪುಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇದೇನಪ್ಪ ಅಂದರೆ ಬಿಸಿಲಿರ್ಬೇಕಾದ್ರೆ ಮಿಕ್ಸ್ ಮಾಡ್ಕೊಬೇಕು, ಇಲ್ಲಾಂದರೆ ಅದು ಉಪ್ಪು ಖಾರ ಸರಿಯಾಗಿ ಹಿಡಿಯೋದಿಲ್ಲ. ಸೊ ಅದಕ್ಕೋಸ್ಕರ ಬಿಸಿಲಿ ಮಾಡಿದ ತಕ್ಷಣವೇ ಕಲಿಸ್ಕೊಂಬಿಡಿ, ಇಲ್ಲಾಂದರೆ ಅದು ಉಪ್ಪು ಖಾರ ಹಿಡಿಯೋದಿಲ್ಲ, ಅದಕ್ಕೋಸ್ಕರನೇ ಅಷ್ಟೇ. ಪ್ಲೀಸ್ ನಮ್ಮ ವಿಡಿಯೋ ಇಷ್ಟ ಆಗಿದೆ like, share and subscribe to our channel.
Tasty and crispy ಒಗ್ಗರಣೆ ಕಡಲೆಪುರಿ ರೆಡಿ.
ಕ್ರಿಸ್ಪಿಯಾಗಿದೆ, ರೆಡಿಯಾಗಿದೆ.